ಹಾಯ್, ಹಲೋ, ನಮಸ್ಕಾರ. Welcome to my channel Lucky. ಇವತ್ತಿನ ಅಡಿಗೆ ಸ್ನ್ಯಾಕ್ಸ್ ಸಂಜೆ ಟೈಮ್ಗೆ ಗರಂ ಗರಂ ಒಗ್ಗರಣೆ ಕಡಲೆಪುರಿ. ಮೊದಲಿಗೆ ಒಂದು ಬಾಣಲೆ ಇಟ್ಟು ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿ. ನಂತರ ಅದಕ್ಕೆ ಸಾಸಿವೆ, ಜಜ್ಜಿದ ಬೆಳ್ಳುಳ್ಳಿ ಹಾಗೂ ಕರಿಬೇವಿನ ಸೊಪ್ಪು ಮತ್ತು ಒಣಮೆಣಸಿನಕಾಯಿ, ಹುರಿಗಡ್ಡೆ ಹಾಗೂ ಕಡಲೆ ಬೀಜ, ಸ್ಲೈಸ್ ಮಾಡಿದ ಕೊಬ್ಬರಿ, ಒಣ ಕೊಬ್ಬರಿ ಎಲ್ಲವನ್ನು ಚೆನ್ನಾಗಿ ಬಾಡಿಸಿ. ನಂತರ ಅದಕ್ಕೆ ಕಡಲೆಪುರಿಯನ್ನು ಸೇರಿಸಿ. ಚೆನ್ನಾಗಿ ಬಾಡಿಸಿ. ಬೇಕಾದರೆ ಅಚ್ಚ ಖಾರದ ಪುಡಿ, ಮತ್ತು ಅರಿಶಿನ ಪುಡಿ ಹಾಕಿ ಬಾಡಿಸಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಂತರ ಗರಂ ಗರಂ ಪೂರಿ, ಕಡಲೆಪುರಿ ರೆಡಿ.